ಇನ್ನು ಬೆಳ್ಳಂಬೆಳಗಿನ ನಟ ಜಗ್ಗೇಶ್ ಅವರು ಈಗ ನಿಧನರಾಗಿದ್ದಾರೆ ಅಂತ ಬರ್ತದೆ. ಏನು ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಹುಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಸಾಕಷ್ಟು ಅತಿ ದೊಡ್ಡ ಹಿರಿಯ ನಟ ಅಂತ ಅನಿಸ್ಕೊಂಡಿರುವಂಥ ಅದ್ಭುತವಾದಂಥ ಕಲಾವಿದ ಇದೀಗ ನಿಧನರಾಗಿದ್ದಾರೆ. ತೀವ್ರ ಹೃದಯಾಘಾತವಾಗಿ ಕೊನೆಯುಸಿರೆಳೆದಿದ್ದಾರೆ. ಸದ್ಯ 53 ವರ್ಷ ವಯಸ್ಸಾಗಿತ್ತು ಜಗ್ಗೇಶ್ ಮುಕಟೆ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಹಿಂದಿಯಲ್ಲಿ ಸಾಕಷ್ಟು ಕಾಮಿಡಿ ಕಾರ್ಯಕ್ರಮಗಳನ್ನು ಮಾಡ್ತಿದ್ರು. ಇನ್ನು ಒಳ್ಳೊಳ್ಳೆ ಸೀರಿಯಲ್ಗಳಲ್ಲೂ ಕೂಡ ಅಭಿನಯಿಸಿದರು. ಇನ್ನು ನಾಗಿನ್ ಸಿನಿಮಾ ಸೀರಿಯಲ್ನಲ್ಲೂ ಕೂಡ ಜೀ ಟಿವಿಯಲ್ಲಿ ಬರ್ತಿತ್ತು, ಆ ಸೀರಿಯಲ್ನಲ್ಲೂ ಕೂಡ ಅವರು ಕಾಣಿಸ್ಕೊಂಡಿದ್ರು. ಮತ್ತು ಓಂ ಗಣೇಶ ಎಂಬ ಸೀರಿಯಲ್ನಲ್ಲಿ ಸುಮಾರು 3000ಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಅಭಿನಯಿಸಿದರು. ಆ ಸೀರಿಯಲ್ಗಳು ಕೂಡ ಕೊರೋನಾ ಲಾಕ್ಡೌನ್ ಸಂದರ್ಭದಲ್ಲಿ ಸ್ಟಾರ್ ಸುವರ್ಣದಲ್ಲಿ ಕನ್ನಡದಲ್ಲಿ 1000ಕ್ಕೂ ಅಧಿಕ ಎಪಿಸೋಡ್ಗಳು ಕೂಡ ಪ್ರಸಾರವಾಗಿದೆ, ವಿಶೇಷ ಅಂತ ಹೇಳ್ಬೋದು. ಇನ್ನು ಈ ಓಂ ಗಣೇಶ ಸಿನಿಮಾ ಸೀರಿಯಲ್ನಲ್ಲಿ ಗಣಪತಿ ಪಾತ್ರ ಮಾಡೋದ್ರ ಮೂಲಕ ಮತ್ತು 50ಕ್ಕೂ ಅಧಿಕ ಸಿನಿಮಾಗಳಲ್ಲಿ, 30ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಕಾಣಿಸಿಕೊಂಡಂಥ ಜಗ್ಗೇಶ್ ಮುಕಟೆ ಅವರು 53ನೇ ವಯಸ್ಸಲ್ಲಿ, ಅಂದರೆ ಇಂದು ಮಧ್ಯರಾತ್ರಿ 3:30ರ ಸುಮಾರಿನಲ್ಲಿ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ.